ನಮಸ್ಕಾರ, ನಾನು ನಿಮ್ಮ Sujatha Akshaya. ಇವತ್ತು ನಾನು ಮೈಸೂರಿನ ಜಯನಗರದಲ್ಲಿರುವ ISKCON ದೇವಾಲಯದಲ್ಲಿದ್ದೀನಿ. ಸನಾತನ ಧರ್ಮದ ರಕ್ಷಣೆ ಹಾಗೂ ಪ್ರಚಾರಕ್ಕಾಗಿ ಇಲ್ಲಿನ ಭಕ್ತರು ಅದ್ಭುತವಾದಂತಹ ದೇವಸ್ಥಾನ ಹಾಗೂ ಸಾಂಸ್ಕೃತಿಕ ಕೇಂದ್ರವನ್ನ ನಿರ್ಮಿಸುತ್ತಿದ್ದಾರೆ. ಈಗಾಗಲೇ ಇದರ ಮೊದಲ ಹಂತದ ನಿರ್ಮಾಣ ಪ್ರಾರಂಭ ಆಗಿದೆ. ಈ ಹಂತದಲ್ಲಿ ವಿಶೇಷವಾಗಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ದೇವಾಲಯ ಬರಲಿದೆ. ತಿರುವನಂತಪುರಂನಲ್ಲಿರುವ ಸುಮಾರು ಹದಿನೆಂಟು ಅಡಿ ಅಗಲದ ಮೂರು ಬಾಗಿಲಿನಿಂದ ದರ್ಶನ ಮಾಡುವಂಥ ಸ್ವಾಮಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಿದ್ದಾರೆ. ವೀಕ್ಷಕರೇ, ಈ ಮಹತ್ ಕಾರ್ಯ ನಿಮ್ಮ ಸೇವೆ ಹಾಗೂ ಬೆಂಬಲದಿಂದ ಮಾತ್ರ ಸಾಧ್ಯ. ಈ ದೇವಸ್ಥಾನದ ಒಂದು ಸ್ಕ್ವೇರ್ ಫೀಟ್ ನಿರ್ಮಾಣಕ್ಕೆ ಕೇವಲ ಎರಡ್ ಸಾವಿರದ ನೂರು ರೂಪಾಯಿ ದಾನ ಮಾಡಿ ಈ ಪುಣ್ಯ ಕಾರ್ಯದಲ್ಲಿ ನೀವು ಕೂಡ ಭಾಗಿಯಾಗಿ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಸುಮಾರು ಒಂಬತ್ತು ಎಕರೆ ಜಾಗದಲ್ಲಿ ನಿರ್ಮಾಣವಾಗುತ್ತಿರುವ ಈ ಮಂದಿರದಲ್ಲಿ ಅನ್ನದಾನ, ಕಲೆ, ಗೋಶಾಲೆ, ಹಚ್ಚ ಹಸಿರು ಉದ್ಯಾನವನಗಳು ನಿರ್ಮಾಣವಾಗುತ್ತಿವೆ. ನಾನೀಗಷ್ಟೇ ನನ್ನ ಕಾಣಿಕೆಯನ್ನ ಶ್ರೀಕೃಷ್ಣನಿಗೆ ಸಲ್ಲಿಸಿದ್ದಾಯ್ತು. ನೀವು ಕೂಡ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನ ಪ್ರೆಸ್ ಮಾಡಿ ನಿಮ್ಮ ಡೊನೇಷನನ್ನು ಕಳಿಸ್ಕೊಡಿ. ದಾನಿಗಳಿಗೆ ಶ್ರೀಕೃಷ್ಣನ ಪ್ರಸಾದ ಕಳಿಸಿಕೊಡಲಾಗುವುದು. Hare Krishna.